ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೀಪಾಲಿ ಎನ್ ನಾಯಕ್. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾ ಕಾಲೇಜಿನ B.Ed ಪ್ರಥಮ ವರ್ಷ ವಿದ್ಯಾರ್ಥಿನಿ. ಈ ವಿಡಿಯೋದಲ್ಲಿ ನಾವು ಜೀವನ ಕೌಶಲ್ಯಗಳು ಮತ್ತು ಅದರ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಗೆಲುವಿನ ಅಪ್ಪುಗೆ ಬೇಕಾದರೆ ಪ್ರಯತ್ನದ ಬೆನ್ನು ಹತ್ತು ಎಂಬ ನುಡಿಮುತ್ತಿನಂತೆ ಪ್ರಪಂಚದ ಪ್ರತಿ ಮನುಷ್ಯನ ಪ್ರತಿ ಕ್ಷಣದ ಪ್ರತಿ ಪ್ರಯತ್ನದ ಹಾರೈಕೆಯೇ ಗೆಲುವು. ಈ ಗೆಲುವು ನಮ್ಮದಾಗಬೇಕು, ಪ್ರತಿಯೊಬ್ಬರದಾಗಬೇಕು ಎಂಬುದು ಶಿಕ್ಷಣದ ಕಳಕಳಿಯಾಗಿದೆ. ಗೆಲುವು ಎಂಬ ಪದವೇ ಅತೀವ ಆನಂದವನ್ನು ಕೊಡುತ್ತದೆ. ಗೆಲುವಿಗಾಗಿ ಮನಸ್ಸು ಪರಿತಪಿಸಿದಾಗ ಅವಕಾಶಗಳು ತನ್ನ ಬಾಗಿಲನ್ನು ತೆಗೆದುಕೊಳ್ಳುತ್ತವೆ. ಆಗ ನಾವು ಇರುವ ಜಾಣ್ಮೆ ಮತ್ತು ಜ್ಞಾನವನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಜೀವನವನ್ನು ಸಮಾಜದ ಅಪೇಕ್ಷಿತ ರೀತಿನೀತಿಗನುಗುಣವಾಗಿ ಸಾಗಿಸಲು ಗಳಿಸಿಕೊಳ್ಳುವ ಕೌಶಲ್ಯಗಳೇ ಜೀವನ ಕೌಶಲ್ಯಗಳು. ಗೆಲುವೆಂಬ ಬದುಕಿನ ಗುರಿ ತಲುಪಲು ಜೀವನ ಕೌಶಲ್ಯಗಳು ನಮ್ಮೊಡನಾಡಿಗಳಾಗಿ ಅಡಿಯಿಡುತ್ತವೆ. ಒಬ್ಬ ವ್ಯಕ್ತಿಯ ಸರ್ವತೋಮುಖ ಬೆಳವಣಿಗೆ ಹೊಂದಲು ಮತ್ತು ಆ ಮೂಲಕ ಉತ್ತಮ ಗುಣಮಟ್ಟದ ಜೀವನವನ್ನು ನಡೆಸುವುದಕ್ಕೆ ಜೀವನ ಕೌಶಲ್ಯಗಳು ನಮಗೆ ಸಹಾಯಕವಾಗಿದೆ. ಇನ್ನು ಜೀವನ ಕೌಶಲ್ಯದ ಪರಿಕಲ್ಪನೆಯ ಬಗ್ಗೆ ಹೇಳುವುದಾದರೆ, ಜೀವನ ಕೌಶಲ್ಯಗಳನ್ನು ಹದವಾಗಿ ಅಳವಡಿಸಿಕೊಂಡಾಗ ವ್ಯಕ್ತಿ ಸಂತೋಷದಿಂದ ಬದುಕುತ್ತಾನೆ ಮತ್ತು ತನ್ನ ಕುಟುಂಬ, ನೆರೆಹೊರೆ, ಸಮಾಜದ ಆರೋಗ್ಯವನ್ನು ಕಾಪಾಡುತ್ತಾನೆ. ವ್ಯಕ್ತಿ ಮತ್ತು ಸಮಾಜಕ್ಕೆ ಮುದ ನೀಡುವ ಅನುಕರಣಾಯೋಗ್ಯ ವರ್ತನೆಗಳನ್ನು ಜೀವನ ಕೌಶಲ್ಯ ಎನ್ನಬಹುದು. ವಿಶ್ವ ಆರೋಗ್ಯ ಸಂಸ್ಥೆಯು 1993ರಲ್ಲಿ ಜೀವನ ಕೌಶಲ್ಯದ ಬಗ್ಗೆ ನೀಡಿದ ವ್ಯಾಖ್ಯಾನ ಇಂತಿದೆ. ವ್ಯಕ್ತಿಯು ವೈಯಕ್ತಿಕವಾಗಿ ಪ್ರತಿನಿತ್ಯ ಜೀವನದ ಬೇಡಿಕೆಗಳು ಮತ್ತು ಸವಾಲುಗಳನ್ನು ಎದುರಿಸಲು ಮತ್ತು ಸಕಾರಾತ್ಮಕ ನಡವಳಿಕೆಯನ್ನು ರೂಢಿಸಿಕೊಳ್ಳಲು ನೆರವಾಗುವುದೇ ಜೀವನ ಕೌಶಲ್ಯಗಳು. ಹಾಗೆಯೇ 2005ರ ರಾಷ್ಟ್ರೀಯ ಪಠ್ಯಕ್ರಮದ ಪ್ರಕಾರ ಮಕ್ಕಳು ಸ್ವತಂತ್ರವಾಗಿ ಗ್ರಹಿಸಿ ಅರ್ಥೈಸಿಕೊಳ್ಳಲು, ಸಂದರ್ಭವರಿತು ಕ್ರಿಯಾತ್ಮಕವಾಗಿ ಪ್ರತಿಕ್ರಿಯಿಸಲು, ಪ್ರಜಾಪ್ರಭುತ್ವದ ಪ್ರಕ್ರಿಯೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಲು, ಸಾಮಾಜಿಕ ಹಾಗೂ ಆರ್ಥಿಕ ಬದಲಾವಣೆ ಸಾಧಿಸಲು ಜೀವನ ಕೌಶಲ್ಯಗಳು ಉತ್ತಮ ಕೊಡುಗೆಯಾಗಿದೆ ಎಂದು ಪಠ್ಯಕ್ರಮದಲ್ಲಿ ಜೀವನ ಕೌಶಲ್ಯಗಳ ಅಳವಡಿಕೆಯನ್ನು ಒತ್ತಿ ಹೇಳಿದೆ. 1997ರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯು ಇಂದಿನ ಸ್ಪರ್ಧಾ ಜಗತ್ತಿನಲ್ಲಿ ಯಶಸ್ಸು ಗಳಿಸಬೇಕಾದರೆ, ತಾನೂ ಯಶಸ್ವಿಯಾಗಿ ಬದುಕಿ ಇತರರನ್ನೂ ಬದುಕಲು ಬಿಡಬೇಕಾದರೆ 10 ಜೀವನ ಕೌಶಲ್ಯಗಳನ್ನು ಗುರುತಿಸಿ ಅಳವಡಿಸಿಕೊಳ್ಳಲು ಕರೆ ನೀಡಿದೆ. ಅವುಗಳೆಂದರೆ ವಿಮರ್ಶಾತ್ಮಕ ಚಿಂತನೆ, ಸೃಜನಾತ್ಮಕ ಚಿಂತನೆ, ನಿರ್ಣಯ ಕೈಗೊಳ್ಳುವಿಕೆ, ಸಮಸ್ಯೆ ಪರಿಹಾರ, ಪರಿಣಾಮಕಾರಿ ಸಂವಹನ, ಅಂತರ್ವ್ಯಕ್ತಿ ಸಂಬಂಧ, ಒತ್ತಡಗಳ ನಿರ್ವಹಣೆ, ಭಾವನೆಗಳ ನಿರ್ವಹಣೆ, ಸ್ವಯಂ ಅರಿವು, ಅನುಭೂತಿ ಇವೇ ಮೊದಲಾದವುಗಳಾಗಿದೆ.
ಇವುಗಳ ಪ್ರತ್ಯೇಕ ಅರ್ಥ ವಿವರಣೆಯನ್ನು ನೀಡುವುದಾದರೆ, ಮೊದಲನೆಯದು ವಿಮರ್ಶಾತ್ಮಕ ಚಿಂತನೆ. ಜೀವನದ ಹಲವಾರು ಕೌಶಲ್ಯಗಳಾದ ಸೃಜನಶೀಲ ಚಿಂತನೆ, ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ, ಅನುಭೂತಿ ಇವೆಲ್ಲದರ ಅಡಿಪಾಯವೇ ವಿಮರ್ಶಾತ್ಮಕ ಚಿಂತನೆ. ಪ್ರಶ್ನಿಸುವ ಮನೋಧರ್ಮವೇ ವಿಮರ್ಶೆಯ ಜೀವಶಕ್ತಿಯಾಗಿದೆ. ಆದ್ದರಿಂದ ನಮ್ಮನ್ನು ನಾವೇ ಚರ್ಚಿಸುವ ಹಾಗೂ ಮತ್ತೊಬ್ಬರೊಂದಿಗೆ ಚರ್ಚಿಸುವ ಮೂಲಕ ವಿಮರ್ಶಾತ್ಮಕ ಚಿಂತನೆಯನ್ನು ಬೆಳೆಸಬಹುದು. ವ್ಯಕ್ತಿಗಳು ಸ್ವತಂತ್ರ ಹಾಗೂ ಸಮೃದ್ಧ ಜೀವನ ನಡೆಸಲು ವಿಮರ್ಶಾತ್ಮಕ ಚಿಂತನಾ ಸಾಮರ್ಥ್ಯವು ಪೂರಕವಾಗಿದೆ. ಎರಡನೆಯದಾಗಿ ಸೃಜನಾತ್ಮಕ ಚಿಂತನೆ. ಹೊಸ ವಿಚಾರ ಇಲ್ಲವೇ ವಸ್ತುವನ್ನು ಸೃಷ್ಟಿಸುವ ಪ್ರಕ್ರಿಯೆಯೇ ಸೃಜನಶೀಲತೆಯಾಗಿದೆ. ಇದು ನಿರರ್ಗಳತೆ, ನಮ್ರತೆ, ಮೂಲ ಚಿಂತನೆ ಹಾಗೂ ವಿಸ್ತೃತಗೊಳಿಸುವಿಕೆ ಎಂಬ ನಾಲ್ಕು ಘಟಕಗಳನ್ನು ಒಳಗೊಂಡಿರುವ ಹೊಸ ದೃಷ್ಟಿಕೋನ ಅಥವಾ ಚಟುವಟಿಕೆಯಾಗಿದೆ. ವ್ಯಕ್ತಿಗಳಲ್ಲಿ ಸೃಜನಾತ್ಮಕ ಚಿಂತನೆಯ ಸಾಮರ್ಥ್ಯಗಳು ಅವರ ಸ್ವತಂತ್ರ ಹಾಗೂ ಸಮೃದ್ಧ ಜೀವನಕ್ಕೆ ಸಹಕಾರಿಯಾಗಿರುತ್ತದೆ. ಮೂರನೆಯದಾಗಿ ನಿರ್ಣಯ ಕೈಗೊಳ್ಳುವಿಕೆ. ವ್ಯಕ್ತಿಗೆ ಸಮಸ್ಯೆ ಎದುರಾದಾಗ ಹಲವಾರು ದೃಷ್ಟಿಕೋನಗಳಲ್ಲಿ ವಿಚಾರ ಕೈಗೊಂಡು ಸೂಕ್ತವಾದ ಅಂಶಗಳನ್ನು ಆಯ್ಕೆ ಮಾಡುವುದೇ ನಿರ್ಣಯ ಕೈಗೊಳ್ಳುವಿಕೆ. ಯಾವುದೇ ಸನ್ನಿವೇಶದಲ್ಲಿ ನಿರ್ಧಾರ ಕೈಗೊಳ್ಳುವಾಗ ಸಾಧ್ಯವಾಗುವ ಮತ್ತು ಲಭ್ಯವಿರುವ ಮಾರ್ಗೋಪಾಯಗಳನ್ನು ಪರಿಗಣಿಸಿ ವಿವಿಧ ಪರಿಣಾಮಗಳನ್ನು ಆಲೋಚಿಸಿ ನಿರ್ಧಾರ ಕೈಗೊಳ್ಳಬೇಕಾಗುತ್ತದೆ. ನಾಲ್ಕನೆಯದಾಗಿ ಸಮಸ್ಯೆಯ ಪರಿಹಾರ. ಇನ್ನು ವ್ಯಕ್ತಿಯ ದೈನಂದಿನ ಜೀವನದಲ್ಲಿ ಸಮಸ್ಯೆಯ ಪರಿಹಾರ ಪ್ರಮುಖವಾಗಿದೆ. ಸಮಸ್ಯೆಯ ಪರಿಹಾರವು ಒಂದು ರೀತಿಯ ಆಲೋಚನಾ ಪ್ರಕ್ರಿಯೆಯಾಗಿದ್ದು ಗುರಿ ಸಾಧನೆಯೆಡೆಗೆ ಪ್ರಯತ್ನಿಸುವಂತೆ ಮಾಡುತ್ತದೆ. ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ನಮ್ಮ ಮನಸ್ಸಿನಲ್ಲಿಯೇ ಇರುತ್ತದೆ. ಆದ್ದರಿಂದ ವ್ಯಕ್ತಿ ತನ್ನ ಆಲೋಚನೆಯ ಮೂಲಕ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದಕ್ಕೆ ಸಮಸ್ಯೆ ಪರಿಹಾರ ಎನ್ನುವರು. ಐದನೆಯದಾಗಿ ಪರಿಣಾಮಕಾರಿ ಸಂವಹನ. ಒಬ್ಬ ವ್ಯಕ್ತಿ ಶಾಬ್ದಿಕ ಮತ್ತು ಅಶಾಬ್ದಿಕ ರೀತಿಯಲ್ಲಿ ತನ್ನ ವಿಚಾರ, ಅಭಿಪ್ರಾಯ, ಅವಶ್ಯಕತೆಯ ಭಾವನೆಗಳನ್ನು ಇನ್ನೊಬ್ಬರಿಗೆ ತಲುಪಿಸುವ ಕಾರ್ಯವೇ ಸಂವಹನವಾಗಿದ್ದು, ಅವಶ್ಯಕತೆ ಇದ್ದಲ್ಲಿ ಸಹಾಯ, ಸಹಕಾರ ಮತ್ತು ಸಲಹೆಯನ್ನು ಪಡೆಯಬಹುದು. ಮುಖ್ಯವಾಗಿ ಪರಿಣಾಮಕಾರಿ ಸಂವಹನದಲ್ಲಿ ಸರಳ ಭಾಷೆ, ಧ್ವನಿಯಲ್ಲಿ ಏರಿಳಿತ, ಮಾಧುರ್ಯತೆ, ಸ್ಪಷ್ಟತೆ, ಸಂವಹನದಲ್ಲಿ ಆತ್ಮೀಯತೆ, ನಿಂತಿರುವ ಭಂಗಿಯಲ್ಲಿ ದೃಢತೆ ಮುಂತಾದ ಅಂಶಗಳನ್ನು ಹೊಂದಿರಬೇಕು. ಆರನೆಯದಾಗಿ ಅಂತರ್ವ್ಯಕ್ತಿ ಸಂಬಂಧ. ಸಂವಹನ ಅಥವಾ ಅಂತರ್ಕ್ರಿಯೆ ಮಾಡುವ ವ್ಯಕ್ತಿಗಳೊಂದಿಗೆ ಧನಾತ್ಮಕ ರೀತಿಯಲ್ಲಿ ಸಂಬಂಧ ಹೊಂದುವುದೇ ಅಂತರ್ವ್ಯಕ್ತಿ ಸಂಬಂಧವಾಗಿದೆ. ವ್ಯಕ್ತಿಯ ಮಾನಸಿಕ ಮತ್ತು ಸಾಮಾಜಿಕ ಯೋಗಕ್ಷೇಮಕ್ಕೆ ಉತ್ತಮ ಸ್ನೇಹ ಸಂಬಂಧ ಹೊಂದುವ ಸಾಮರ್ಥ್ಯವನ್ನೇ ಅಂತರ್ವ್ಯಕ್ತಿ ಸಂಬಂಧ ಎನ್ನುತ್ತಾರೆ. ಏಳನೆಯದಾಗಿ ಒತ್ತಡಗಳ ನಿರ್ವಹಣೆ. ಇದು ಜೀವನದಲ್ಲಿ ಒತ್ತಡಗಳಿಗೆ ಮೂಲ ಕಾರಣವೇನೆಂದು ಗುರುತಿಸಿ ವ್ಯಕ್ತಿ ತನ್ನ ಮೇಲೆ ಅದರ ಪರಿಣಾಮವೇನೆಂದು ಅರಿತು ಒತ್ತಡದ ಮಟ್ಟವನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳುವಂತೆ ನಡೆದುಕೊಳ್ಳುವ ಸಾಮರ್ಥ್ಯವೇ ಒತ್ತಡಗಳ ನಿರ್ವಹಣೆಯಾಗಿದೆ. ಇದರಲ್ಲಿ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳುವ ಕ್ರಿಯೆಗಳೂ ಸೇರಿವೆ. ಉದಾಹರಣೆ, ಪರಿಸರ ಬದಲಾಯಿಸುವುದು, ವಿಶ್ರಾಂತಿ ಪಡೆಯುವುದು, ಯೋಗ ತರಬೇತಿ ಇತ್ಯಾದಿ.
ಎಂಟನೆಯದಾಗಿ ಭಾವನೆಗಳ ನಿರ್ವಹಣೆ. ವ್ಯಕ್ತಿ ತನ್ನ ಹಾಗೂ ಇತರರ ಭಾವನೆಗಳನ್ನು ಗುರುತಿಸುವುದು, ಭಾವನೆಗಳು ನಡವಳಿಕೆಯ ಮೇಲೆ ಹೇಗೆ ಪ್ರಭಾವ ಬೀರುತ್ತದೆ ಎಂದು ಅರಿತುಕೊಳ್ಳುವುದು ಮತ್ತು ಭಾವನೆಗಳಿಗೆ ತಕ್ಕಂತೆ ಪ್ರತಿಕ್ರಿಯಿಸುವ ಸಾಮರ್ಥ್ಯವೇ ಭಾವನೆಗಳ ನಿಭಾಯಿಸುವಿಕೆ. ಈ ಭಾವನೆಗಳನ್ನು ಧ್ಯಾನ, ಯೋಗ, ಸ್ವ ಆಪ್ತ ಸಮಾಲೋಚನೆ, ಧನಾತ್ಮಕ ಚಿಂತನೆಯನ್ನು ಮಾಡುವುದರಿಂದ, ಉತ್ತಮ ಹವ್ಯಾಸವನ್ನು ಬೆಳೆಸಿಕೊಳ್ಳುವುದರಿಂದ ಹತೋಟಿಯಲ್ಲಿ ಇಡಬಹುದಾಗಿದೆ. ಒಂಬತ್ತನೆಯದು ಸ್ವಯಂ ಅರಿವು. ಒಬ್ಬ ವ್ಯಕ್ತಿ ತನ್ನನ್ನು ತಾನು ಅರ್ಥ ಮಾಡಿಕೊಳ್ಳುವುದೇ ಸ್ವಯಂ ಅರಿವು. ಒಬ್ಬ ವ್ಯಕ್ತಿ ತನ್ನ ಸಾಮರ್ಥ್ಯ, ದೌರ್ಬಲ್ಯ, ಅವಕಾಶ ಮತ್ತು ತನ್ನ ಭಯವನ್ನು ತಾನೇ ವಿಶ್ಲೇಷಿಸಿ ಗುರುತಿಸಿಕೊಳ್ಳುವುದನ್ನು ಸ್ವಯಂ ಅರಿವು ಎನ್ನುವರು. ವ್ಯಕ್ತಿ ತನ್ನ ಒತ್ತಡದ ಸಂದರ್ಭ ಅರಿಯುವ ಅಥವಾ ಒತ್ತಡದಲ್ಲಿ ವರ್ತನೆ ಗುರುತಿಸುವ ಪ್ರಕ್ರಿಯೆಯೇ ಇದಾಗಿದೆ. ಕೊನೆಯದಾಗಿ ಅನುಭೂತಿ. ಸಮಾಜದಲ್ಲಿ ಎಲ್ಲರೊಂದಿಗೆ ಮತ್ತು ನಮ್ಮ ಪ್ರೀತಿ ಪಾತ್ರರೊಂದಿಗೆ ಯಶಸ್ವಿ ಸಂಬಂಧ ಕಾಯ್ದುಕೊಳ್ಳಲು ಅವರ ಅವಶ್ಯಕತೆ, ಬಯಕೆ, ಭಾವನೆಗಳನ್ನು ಗೌರವಿಸುವುದೇ ಅನುಭೂತಿಯಾಗಿದೆ. ನಾವು ನಮ್ಮನ್ನು ಮತ್ತೊಬ್ಬರ ಸ್ಥಾನದಲ್ಲಿ ನಿಲ್ಲಿಸಿಕೊಂಡು ಜೀವನ ದೃಷ್ಟಿಯನ್ನು ಕಲ್ಪಿಸಿಕೊಳ್ಳುವ ಸಾಮರ್ಥ್ಯವನ್ನು ಅನುಭೂತಿ ಎನ್ನುವರು. ಇವೇ ಮುಂತಾದ ಮಹತ್ವವಾದ ಜೀವನ ಕೌಶಲ್ಯವಾಗಿವೆ. ಹಾಗಾದರೆ ಮಾನವನಿಗೆ ಸಮೃದ್ಧವಾದ ಜೀವನ ನಡೆಸಲು ಮತ್ತು ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಜೀವನ ಕೌಶಲ್ಯಗಳ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಶಿಕ್ಷಣದಲ್ಲಿ ಜೀವನ ಕೌಶಲ್ಯಗಳು ಎಷ್ಟು ಅವಶ್ಯಕವಾಗಿದೆ ಎಂಬುದರ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಶಿಕ್ಷಣದಲ್ಲಿ ಸಿಗುವಂತಹ ಜ್ಞಾನ, ಮನೋಭಾವ ಮತ್ತು ಮೌಲ್ಯಗಳನ್ನು ನೈಜ ಸಾಮರ್ಥ್ಯಗಳಾಗಿ ಜೀವನ ಕೌಶಲ್ಯಗಳು ಪರಿವರ್ತಿಸುತ್ತವೆ. ಮಕ್ಕಳಲ್ಲಿ ಆತ್ಮವಿಶ್ವಾಸ, ಆತ್ಮಗೌರವವನ್ನು ಹೆಚ್ಚಿಸುತ್ತದೆ. ಯಶಸ್ಸು ಸಾಧಿಸಿ ಸಂತೃಪ್ತಿ ಜೀವನ ಸಾಗಿಸಲು ಜೀವನ ಕೌಶಲ್ಯಗಳು ಅನುಕೂಲವಾಗಿವೆ. ವಿದ್ಯಾರ್ಥಿಗಳಲ್ಲಿ ಜ್ಞಾನ, ವರ್ತನೆ ಮತ್ತು ಕೌಶಲ್ಯಗಳೆಂಬ ಮೂರು ವಲಯಗಳ ಸಮತೋಲನ ವಿಕಾಸ ಮಾಡಿ ವರ್ತನಾ ಬದಲಾವಣೆ ಮಾಡಲು ಜೀವನ ಕೌಶಲ್ಯಗಳು ಸಹಾಯಕವಾಗಿದೆ. ಹಾಗೆಯೇ ಸಹಜವಾಗಿ ಅನೇಕ ಸಮವಯಸ್ಕರ ಒತ್ತಡ, ಬೇಸರ, ಆಕ್ರಮಣಕಾರಿ ವರ್ತನೆ ಮತ್ತು ಕುತೂಹಲಗಳನ್ನುಂಟು ಮಾಡುವುದರಿಂದ ಭಾವನಾತ್ಮಕ ನೋವು, ಘರ್ಷಣೆ, ಹತಾಶೆ ಮತ್ತು ಉದ್ವೇಗಗಳನ್ನುಂಟು ಮಾಡಿ ಅಪಾಯಕಾರಿ ವರ್ತನೆಗೆ ಪ್ರೇರೇಪಿಸುತ್ತದೆ. ಇಂತಹ ಸಂದರ್ಭಗಳಲ್ಲಿ ಜೀವನ ಕೌಶಲ್ಯಗಳ ತರಬೇತಿಯು ವಿದ್ಯಾರ್ಥಿಗಳನ್ನು ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಲು, ನಿಯಂತ್ರಿಸಿಕೊಳ್ಳುವಂತೆ ಮಾಡುವ ಸಾಧನವಾಗಿದೆ. ಇವೇ ಮೊದಲಾದ ಮಹತ್ವಗಳಾಗಿವೆ. ಧನ್ಯವಾದಗಳು.